ಎಲ್ಲ ಮುಖಂಡರು ಗಣ್ಯರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ, ಜನಾಬೆ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ 1500ನೇ ಜಯಂತ್ಯೋತ್ಸವ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಆಜಾದ್ ಸಾಮಾಜಿಕ ಶಿಕ್ಷಣ ಸಂಸ್ಥೆಯಿಂದ ನಾವು ಪ್ರತಿ ವರ್ಷನೂ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತೀವಿ. ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷನೂ ಆಯೋಜನೆ ಮಾಡ್ತೀವಿ. ಯಾಕಪ್ಪ ಅಂತಂದ್ರೆ
ನಾತ್ ಪಡಿಸೋದು.
ಸ್ವಲ್ಪ ಸ್ವಲ್ಪ ಸೈಲೆಂಟ್ ಆಗಿರಬೇಕು. ಯಾಕೆ ಈ ಜಯಂತಿ ಮಾಡ್ತೀವಪ್ಪ ಅಂತಂದ್ರೆ, ಜಗತ್ತದೊಳಗ ಒಬ್ಬ ಪ್ರವಾದಿಯಾಗಿ ಬಂದರು. ಈ ಪ್ರವಾದಿ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು
ಅವ್ರಿಗೆ ಸನ್ಮಾನ ಐತ್ರಿ ವೆಂಕಟೇಶ್ ಮಜ್ಗಿ ಮತ್ತು ವೆಂಕಟೇಶ್ ಹಿರೇಮಠ.
ಬರೇ ಮುಸಲ್ಮಾನರಿಗೆ ಪ್ರವಾದಿಯಾಗಿ ಬರಲಿಲ್ಲ,
ಉದ್ಘಾಟನೆ ಆದ್ಮ್ಯಾಗ ಮಕ್ಕಳ ಕಾರ್ಯಕ್ರಮ ಆದ್ಮ್ಯಾಗ
ಇಡೀ ಜಗತ್ತಿಗೆ ಪ್ರವಾದಿಯಾಗಿ ಬಂದರು.
ಯಾರು?
ನನಗ ನಿಮಗ ಎಲ್ಲರಿಗೂ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಅಲ್ಲಾನ ಪೈಗಂಬರ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಪ್ರವಾದಿಯಾಗಿ ಬಂದರು.
ಮಾಡ್ತಾರೆ ಅವ್ರ ಮ್ಯಾಗ ಹೋಗ್ತಾರೆ.
ಇವರ ಜೀವನ ಶೈಲಿ ಎಂಥದಪ್ಪ ಅನ್ನೋದು ಈ ಈ ಈ ಈ ಆಚರಣೆ ಮುಖಾಂತರ ಜನರಿಗೆ ತಿಳಿಸ್ತೀವಿ. ಬಹಳ ಅಲ್ಲಾನ ಪೈಗಂಬರ ಬಹಳ ಸೂಕ್ಷ್ಮ ಸ್ವಭಾವದವರು, ಬಡತನ ಪರಿಸ್ಥಿತಿ. ಅವ್ರು ಯಾಕೆ ಬಂದ್ರಪ್ಪ, ಏನು ಮಾಡಿದ್ರಪ್ಪ, ಅವ್ರ ಕಾರ್ಯವೈಖರಿಗಳಪ್ಪ ಅಂತಂದ್ರ ಇವತ್ತಿನವರೆಗೂ ಅವ್ರದ್ದು ಒಂದು ಫೋಟೋನು ಜಗತ್ತದೊಳಗೆ ಕಾಣಿಸಂಗಿಲ್ಲ. ಅಲ್ಲಾನ ಪೈಗಂಬರ್ದು ಒಂದು ಫೋಟೋನು ಇವತ್ತಿನವರೆಗೂ ಜಗತ್ತಿನಾಗ ಎಲ್ಲಿ ಇಲ್ಲ. ಅವ್ರ ಕಾರ್ಯಗಳು ಭಾರಿ ಭಾರಿ ಮಹತ್ವವಾಗಿ ಉಳಿದು ಬಿಟ್ಟಾವ. ಅವ್ರು ಮಾಡಿರ್ತಕ್ಕಂಥ ಕಾರ್ಯಗಳು ಜಗತ್ತದೊಳಗೆ ಭಾಳ ಉಳಿದು ಬಿಟ್ಟಾವ. ನಾವೆಲ್ಲರೂ ಮುಹಮ್ಮದ್ ರಸೂಲುಲ್ಲಾಹ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಹೇಳಿ ಕೇಸಿಂದ ಅಂದ್ರ ಎಲ್ಲರೂ ಕೈ ಅದಕ್ಕೆ ಚುಮ್ಮ ಕೊಟ್ಟು ನಾವು ಕಣ್ಣಿಗೆ ಹಚ್ಕೋತೀವಿ, ಅಷ್ಟು ಪ್ರೀತಿ ಮಾಡ್ತೀವಿ. ಆದ್ರೆ ಅವರ ಕೆಲಸ ಕಾರ್ಯಗಳನ್ನು ಬಿಟ್ಟು ಬಿಟ್ಟಿವು. ಅವರನ್ನು ಪ್ರೀತಿ ಹೆಂಗೆ ಮಾಡಾಕತ್ತೀವಪ್ಪ ಅಂತಂದ್ರೆ ಮ್ಯಾಗಿಂದ ಪ್ರೀತಿ ಮಾಡಾಕತ್ತೀವು. ಅವ್ರು ಏನು ಹೇಳಿಕೊಟ್ಟಾರ ದಾರಿ ಅದನ್ನು ಮರೆತು ಬಿಟ್ಟಿವು. ಅವ್ರು ಹೇಳಿಕೊಟ್ಟಿರ್ತಕ್ಕಂಥ ದಾರಿ
ಹೇಳಿ ಊರಿಗೆ.
ಒಬ್ಬರ ಮನಸ್ಸು ನೋಸ್ಬೇಡ್ರಿ, ಒಬ್ಬರ ಮನಿ ಹಾಳು ಮಾಡಬೇಡ್ರಿ.
ಸ್ವಾಗತ ಮಾಡ್ಬೇಕು ನಾನು ಕೊಡ್ಬೇಕು.
ಪ್ರವಾದಿಗಳು ಹೇಳ್ಕೊಟ್ಟಿರ್ತಕ್ಕಂಥ ದಾರಿ ಏನ್ರಿ?
ಚೆನ್ನಾಗಿಲ್ಲ ಅಂದ್ರೆ
ಒಬ್ಬರ ಮನಸ್ಸ ನೋವು ಮಾಡಬೇಡ್ರಿ, ಒಬ್ಬರ ಮನಿ ಹಾಳು ಮಾಡಕ್ ಹೋಗ್ಬೇಡ್ರಿ. ಇವತ್ತು ನಮ್ಮ ನಿಮ್ಮ ಮನಸ್ಸದೊಳಗ ಎಷ್ಟು ಕಲ್ಮಶ ಕೂತೈತಪ್ಪ ಅಂತಂದ್ರ ಜಗತ್ತದೊಳಗ ನಮಗ ಹೆಸರು ಕೊಡಾಕತ್ತಾರ, ಇವ ಸುಮಾರು ಅದನ್ನ ಅಂತೇಳಿ. ನಮ್ಮ ನಾಲಿಗೆ ತಪ್ಪೈತಿ, ನಮ್ಮ ನಡವಳಿಕೆ ತಪ್ಪೈತಿ, ನಮ್ಮ ಉಡುಗೆ ತೊಡುಗೆಗಳು ತಪ್ಪ್ಯಾವು, ನಮ್ಮ ಮಾತುಗಳ ತಪ್ಪ್ಯಾವು.
ಎರಡು ಕೊಡ್ತೀನಿ ನೀನು.
ಉಲಮಾ ಹಜರತ್ ಹೇಳ್ತಾರು, ಪ್ರವಾದಿ ಮೊಹಮ್ಮದ್ ರಸೂಲುಲ್ಲಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರು ಪ್ರತಿಯೊಂದನ್ನ ತಿಳಿಸಿಕೊಟ್ಟು ಹೋಗ್ಯಾರ. ಜೀವನ ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಎಲ್ಲಾ ತಿಳಿಸಿಕೊಟ್ಟು ಹೋಗ್ಯಾರ. ಇಂಥ ಕಾರ್ಯಕ್ರಮಗಳು ಭಾಳ ಆಯೋಜನೆ ಆಕ್ಕವು. ಧರ್ಮ ಪಂಡಿತರು ಬರ್ತಾರು, ಸೂಫಿ ಸಂತರು ಬರ್ತಾರು, ಶರಣರು ಬರ್ತಾರು, ಸ್ವಾಮೀಜಿಯವರು ಬರ್ತಾರು. ಇವರೆಲ್ಲ ಹೇಳುವ ಉದ್ದೇಶ ಏನಪ್ಪಾ ಅಂತಂದ್ರ, ನಮ್ಮ ನಡೆಯುವಂಥ ದಾರಿ ಮತ್ತೊಬ್ಬರಿಗೆ ಯಾರಿಗೆ ತೊಂದರೆ ಕೊಡಬಾರ್ದು. ನಮ್ಮ ನಡೆಯುವಂಥ ದಾರಿ ಮತ್ತೊಬ್ಬರಿಗೆ ಒಂದು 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 ಉದಾಹರಣೆ ಆಗಬೇಕು. ಅಂಥ ದಾರಿ ಮ್ಯಾಗ ಏನಪ್ಪಾ ಅಂತಂದ್ರ ಪ್ರವಾದಿಗಳು ನಮಗೆ ಹೇಳಿಕೊಟ್ಟಾರ. ನಾವಿವತ್ತು ಈದ್ ಮಿಲಾದ್ ಎಂತಾದ್ ಮಾಡಕತ್ತೀವ್ರಿಪ್ಪ ಅಂತಂದ್ರ DJ ಹಚ್ಚಿ ಕುಣ್ಯಾಕತ್ತೀವಿ, ಡ್ಯಾನ್ಸ್ ಮಾಡಕತ್ತೀವಿ, ಅಸಹ್ಯಕಾರ ಮಾಡಕತ್ತೀವಿ. ಅಲ್ಲಾನ ಪೈಗಂಬರ್ ಇದನ್ನ ಹೇಳಿಲ್ಲ, ಮತ್ತೊಬ್ಬರಿಗೆ ತ್ರಾಸ ಕೊಡತ್ ಹೇಳಿಲ್ಲ. ಅಲ್ಲಾನ ಪೈಗಂಬರ್ ಇಲ್ಲಿ ಮಠ ಹೇಳ್ತಾರು, ನಿಮ್ಮ ಮನಿ ಒಳಗ ನೀವು ಏನಾರ ಪಲ್ಯ ಮಾಡಿದ್ರಪ್ಪ ಅಂತಂದ್ರ, ಯಾವ್ದಾರ ಪಲ್ಯ ಮಾಡಿದ್ರಪ್ಪ ಅಂತಂದ್ರ, ಆ ಪಲ್ಯ ವಾಸನಿ ಮಗ್ಗಲ ಮನಿಗೆ ಹೋತಪ್ಪ ಅಂತಂದ್ರ ಅವ್ರಿಗೂ ಕೊಡಲಾರ್ದ ತಿನ್ನಾಕ ಹೋಗಬೇಡ್ರಿ ಅಂತ ಹೇಳ್ತಾರ. ನಿಮ್ಮ ಮನಿ ಒಳಗೆ ನೀವು ಯಾವುದೇ ವಸ್ತು, ಸಿಹಿಯಾದ ವಸ್ತು ನೀವು ತಂದಿದ್ರಪ್ಪ ಅಂತಂದ್ರ ಬಾಜು ಮಕ್ಕಳ ಮರಿ ಇರ್ತಾವು, ಅವ್ರಿಗೆ ಕೊಟ್ಟು ತಿನ್ನುವಂತ ಪದ್ಧತಿ ಮಾಡ್ಕೊಡ್ರಿ ಅಂತ ಹೇಳ್ತಾರ. ಇದೆಲ್ಲಾ ದಾರಿ ಏನಪ್ಪಾ ಅಂತಂದ್ರೆ ತಿಳಿಸ್ಕೊಟ್ಟು ಹೋಗ್ಯಾರ. ಇವತ್ತು ನಮ್ಮ ಜೀವನ ಹೆಂಗ್ ಮಾಡಕತ್ತೀವಪ್ಪ ಅಂತಂದ್ರ ಭಾಳ ಬ್ಯಾಸರಾಗಿ ಬಿಟ್ಟಿವು. ಯಾವ ರೀತಿ ಪ್ರಾಣಿ ಪಕ್ಷಿಗಳು ಜೀವನ ಮಾಡ್ತಾರೋ ಆ ರೀತಿ ಮಾಡಾಕತ್ತೀವಿ. ಅವ್ರಿಗೆ ನಮಗ ಏನು ಫರಕ್ ಉಳಿವಲ್ದ. ಅದರ ಸಂಬಂಧ ಅಲ್ಲಾನ ಪೈಗಂಬರ್ ಏನ್ರಿ ಯಾವ ರೀತಿ ನಮಗೆ ದಾರಿ ತೋರಿಸಿಕೊಟ್ಟಾರಲ್ಲ ಆ ರೀತಿ ಆ ದಾರಿ ಮ್ಯಾಗ ನಡಿಬೇಕಾಗೈತಿ. ಸಹಾಬಾರದಿ ಅಲ್ಲಾಹು ತಾಲ ಅವರು ನಮಗೆಲ್ಲಾ ಅಲ್ಲಾನ ಪೈಗಂಬರ್ ಹೇಳ್ತಿದ್ರು, ನನ್ನ ಸಹಬಾ ಹೇಳಿದ ದಾರಿ ಒಳಗೆ ನೀವು ಕಂಡ್ರಪ್ಪ ಅಂತಂದ್ರ ಸ್ವರ್ಗದ ದಾರಿ ಕಾಣ್ತೀರಿ ಅಂತ ಹೇಳಿದ್ರು. ಬಹಳ ಪ್ರೀತಿ ಮಾಡ್ತಿದ್ರು.
ಈ ಈದ್ ಮಿಲಾದ್ ಫಂಕ್ಷನ್ ಮಾಡೋ ಉದ್ದೇಶ ಅದೈತಿ, ಮತ್ತೊಂದು ಬೇರೆ ಯಾವುದೂ ಉದ್ದೇಶ ಇಲ್ಲ. ಎಲ್ಲ ನಮ್ಮ ಸಹೋದರತ್ವ, ಎಲ್ಲರೂ ನಾವು ಒಂದೇ ರಕ್ತ ಸಂಬಂಧಿ, ಅವರಿವರೆನ್ನದೇ ಯಾರೂ ಬೇರೆ ಇಲ್ಲ. ಜಗತ್ತದೊಳಗೆ ಎಷ್ಟು ಜನಸಂಖ್ಯೆ, ಎಷ್ಟು ಇವತ್ತು ಜೀವ ಹುಟ್ಟೈತಿಪ್ಪ ಅಂತಂದ್ರೆ ಉಲ್ಮಾಜ್ರತ್ ಹೇಳ್ತಾರೆ, ಇವತ್ತು ಯಾವ ವಸ್ತು ಜಗತ್ತಿನಾಗ ಹೊಸಾದ್ ಹುಡ್ತೈತಿ ಅದು ಸಾಯಕ್ ಹುಡ್ತೈತಿ. ಜಗತ್ತದೊಳಗ ಯಾವ ವಸ್ತು ಇವತ್ತು ಹುಟ್ಟಾಕತ್ತೈತ್ಲ ಅದು ಎದಕ್ಕೆ ಹುಟ್ಟತೈತ್ರಿ? ಸಾಯಕ್ ಹುಟ್ಟೈತಿ. ನಾವ್ ಎದಕ್ಕೆ ಹುಟ್ಟಿವಿ? ನಾವು ಸಾಯಕ್ ಹುಟ್ಟಿವಿ. ನಾವು ಒಂದಿಲ್ದ ಒಂದು ದಿವಸ ಜಗತ್ತು ಬಿಟ್ಟು ಹೋಗೋದೈತಿ. ಒಂದು ಇದ್ರೊಳಗೆ ಬಂದಿತ್ತ, ಎರಡು ಜನ ಅವನ್ನ ಹೊತ್ಕೊಂಡ್ರು ಅಂದ್ರ ಮುಖಂಡ್ರು ಅಂತಾರಂತ. ಎರಡು ಜನ ಹೊತ್ಕೊಂಡ್ರೆ ಅವಂಗ ಮುಖಂಡ್ರು ಅಂತಾರಂತ. ನಾಲ್ಕು ಜನ ಹೊತ್ಕೊಂಡ್ರು ಅಂದ್ರೆ ತೀರ್ಕೊಂಡ್ರು ಅಂತಾರಂತ. ಇಷ್ಟ ಜೀವನ. ಇಬ್ರು ಹೊತ್ಕೊಂಡ್ರೆ ಮುಖಂಡ್ರು, ನಾಲ್ಕು ಮಂದಿ ಹೊತ್ಕೊಂಡ್ರೆ ತೀರ್ಕೊಂಡ್ರ, ಇಷ್ಟ ಜೀವನ. ಜೀವನದೊಳಗೆ ಏನೂ ಇಲ್ಲ. ಅದರ ಸಂಬಂಧ ಈ ವೇದಿಕೆ ನಾವು ಪ್ರತಿ ವರ್ಷ ಏನಪ್ಪಾ ಅಂತಂದ್ರೆ ಇದನ್ನು ಆಯೋಜನೆ ಮಾಡುವ ಉದ್ದೇಶ ಇದೈತಿ. ಇಲ್ಲಿರ್ತಕ್ಕಂಥ ನಮ್ಮ ಮಾರ್ಗದರ್ಶಿಗಳು ಶೇಖರಾಚಾರ್ ಅದಾರು, ಮತ್ತು ನಮ್ಮ ಜಕ್ಕನಗೌಡ್ರು ಅದಾರು. ಇಲ್ಲಿ ನಮಗೆ ಭಾಳ ಇಷ್ಟ ಆತ್ಮೀಯತೆ ಯಾರೂ ತೋರಿಸಿಲ್ಲ ನಮಗೆ. ಭಾಳ ಆತ್ಮೀಯತೆ ನಮ್ಮನ್ನ ಅಣ್ಣತಮ್ಮರಿಗಿಂತನೂ ಹೆಚ್ಚು ನೋಡ್ಕೊಂಡಾರ. ಇವ್ರು ನೋಡ್ಕೊಂತಿದ್ದೇನಪ್ಪ ಅಂತಂದ್ರೆ ಯಾವುದೇ ಕಷ್ಟ ಬರಲಿ, ಯಾವುದೇ ನಮ್ಮ ಸಭೆ ಸಮಾರಂಭ ಆಗಲಿ, ಯಾವುದೇ ಸಮಸ್ಯೆ ಬರಲಿ, ಇದಕ್ಕೆಲ್ಲ ಓ ಕೊಟ್ಟು ಕೇಸಿಂದ ನಿಂತಾರ ಏನಪ್ಪ ಅಂತಂದ್ರೆ ನಮ್ಮ ಗದ್ದನಕೇರಿ ಗ್ರಾಮ ಮತ್ತು ಆನದಿನಿ ಗ್ರಾಮದ ಹಿರಿಯರದಾರ, ಈ ಸಂಗಪ್ಪಣ್ಣರದಾರು. ಇವರೆಲ್ಲರೂ ಏನಪ್ಪ ಅಂತಂದ್ರೆ ನಮ್ಮನ್ನ ಜೊತೆ ತೊಗೊಂಡು ಕೇಸಿಂದ ಹೋಗ್ತಾರ. ಇದು ಎಂಥ ವೇದಿಕೆಪ್ಪ ಅಂತಂದ್ರೆ ಇದು ಸಹೋದರತ್ವ ವೇದಿಕೆ ಆಗಿ ಕೂತತ್ ನಮಗೆ. ಇದಕ್ಕೆ ನನಗೆ ಹೆಮ್ಮೆ ಆಕೈತಿ. ಈ ವೇದಿಕೆ ಏನಪ್ಪ ಅಂತಂದ್ರೆ ನಾವು ಪ್ರತಿ ವರ್ಷ ಮಾಡೋದಕ್ಕೆ, ಇವ್ರನ್ನ ಕರ್ಸೋದಕ್ಕೆ ಭಾಳ ಹೆಮ್ಮೆ ಆಗೈತೆ ನಮಗೆ. ಇದು ಈ ಈ ಈ ಈ ಕಾರ್ಯಕ್ರಮ ವತಿಯಿಂದ ನಮಗೆ ಈ ಅಜ್ಜಾರ ಆಶೀರ್ವಾದ ಮತ್ತು ಅಜಾತ ನಾಗಲಿಂಗೇಶ್ವರ ಸ್ವಾಮೀಜಿ ಅಜ್ಜಾರು ಈ ಈ ಈ ಆಶೀರ್ವಾದ ನಮಗೆ ಸದಾ ಉಳಿಲ್ಲ ಅಂತೇಳಿ ಕೇಸಿಂದ ಹೇಳಿ ಈ ಎರಡು ಮಾತು ನನ್ನನ್ನು ಮುಕ್ತಾಯ ಮಾಡ್ತೀನಿ.